ಓಂ ಶಾಂತಿ ಆತ್ಮೀಯರೇ. ನಾವು ಹೇಗೆ ಅಮೇರಿಕಾದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಥವಾ ಕೆಲಸ ಮಾಡಬೇಕು ಅಂದಾಗ ಇಂಗ್ಲೀಷ್ ಭಾಷೆಯನ್ನು ಕಲಿಯೋದು ಬಹಳ ಮುಖ್ಯವಾಗತ್ತೆ. ಅದೇ ರೀತಿ ಸತ್ಯುಗದಲ್ಲಿ ಬದುಕಬೇಕು ಅಂತ ಇದ್ದಾಗ ಸತ್ಯುಗದ ಸ್ಥಿತಿ, ಸತ್ಯುಗದ ಸತ್ಯುಗದ ಸಂಸ್ಕಾರ ಬಹಳ ಮುಖ್ಯ ಆಗುತ್ತೆ. ಪರಿಸ್ಥಿತಿಗಳು ಈ ಕಲಿಯುಗದಲ್ಲಿ, ಸಂಗಮಯುಗದಲ್ಲಿ ಮಾತ್ರ ಇರೋದು, ಆದರೆ ಸತ್ಯುಗದಲ್ಲಿ ಇಲ್ಲ. ಆದರೆ ಈ ಪರಿಸ್ಥಿತಿಗಳ ನಡುವೆ ನಾನು ವಿದ್ಯಾಭ್ಯಾಸ ಮಾಡಿ ಬಾಬಾರವರು ಹೇಳ್ಕೊಟ್ಟಿರೋ ಜ್ಞಾನದಿಂದಾಗಿ ಸ್ಥಿತಿಯನ್ನು ಸರಿಯಾಗಿಟ್ಕೊಂಡ್ರೆ, ಅಂದರೆ ಆ ಸ್ಥಿತಿಯನ್ನು, ಸತ್ಯುಗದ ಸ್ಥಿತಿಯನ್ನು ಬರಮಾಡಿಕೊಂಡಾಗ ನಾನು ಸತ್ಯುಗಕ್ಕೆ ಹೋಗಲು ಅರ್ಹಳಾಗ್ತೇನೆ. ಸ್ಥಿತಿ ಹೋಯಿತು ಅಂದರೆ ಸತ್ಯುಗಕ್ಕೆ ಹೋಗಂಗಿಲ್ಲ. ಅಂದರೆ ಇಂಗ್ಲೀಷ್ ಎಕ್ಸಾಮ್ ಬರಿಬೇಕು ನಾವು ಫಾರಿನಲ್ಲಿ ಓದಬೇಕಂದ್ರೆ. ಆ ಇಂಗ್ಲೀಷ್ ಎಕ್ಸಾಮ್ ಪಾಸಾಗಿಲ್ಲ ಅಂತಂದರೆ ನಮ್ಮನ್ನು ಫಾರಿನ್ ಯಾವ ಯೂನಿವರ್ಸಿಟಿನಲ್ಲೂ ನಮಗೆ ಅಡ್ಮಿಷನ್ ಸಿಕ್ಕಲ್ಲ. ಹಾಗೇನೆ ಇದು ಅಷ್ಟೇ, ಸ್ಥಿತಿಯ ಎಕ್ಸಾಮ್ ಇದು. ಸ್ಥಿತಿಯ ಪರಿಸ್ಥಿತಿಗಳೆಲ್ಲವೂ ಸ್ಥಿತಿಯ ಎಕ್ಸಾಮ್ಗಳ. ಇಲ್ಲಿ ನಾನು ಸ್ಥಿತಿಯಲ್ಲಿದ್ದು ತೋರಿಸಿಲ್ಲ ಅಂತಂದ್ರೆ ನಾನು ಅಲ್ಲಿವರೆಗೂ ಫಾರಿನ್ ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ ಈ ಸಂಗಮದಿಂದ ಸತ್ಯುಗಕ್ಕೆ ಹೋಗೋದೇ ನಮಗೆ ಫಾರಿನ್ಗೆ ಹೋದಷ್ಟು ಇದು, ಅದು ನಮಗೆ ಸಿಗದೆ ಹೋಗುತ್ತೆ. ಹಾಗಾಗಿ ಸ್ಥಿತಿ ಮತ್ತು ಸಂಸ್ಕಾರ, ಅಲ್ಲಿ ಎಂಥ ಸಂಸ್ಕಾರ ಬಳಸ್ತೀವಿ, ಇಲ್ಲಿ ಅಂತಹ ಸಂಸ್ಕಾರವನ್ನು ಬಳಸಬೇಕು. ಸದಾ ಶುಭ ಭಾವನೆ, ಒಳ್ಳೆಯ ಭಾವನೆ, ಒಳ್ಳೆಯದನ್ನೇ ಮಾಡುವಂಥ ಸಂಸ್ಕಾರವನ್ನು ಇಲ್ಲಿ ಬಳಸ್ಕೋಬೇಕು. ಪ್ರಾಕ್ಟಿಕಲಿ ಬಹಳ ಕಷ್ಟವಿದೆ, ಯಾಕೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಪರಿಸ್ಥಿತಿ ಇದೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಸವಾಲುಗಳಿದೆ ಜೀವನದಲ್ಲಿ. ಕಷ್ಟ ಇದೆ, ಆದರೆ ಅಸಾಧ್ಯ ಅಲ್ಲ. ಯಾಕೆಂದರೆ ಎಲ್ಲವೂ ನಾವೇ ಆಯ್ಕೆ ಮಾಡ್ಕೊಂಡಿರೋದು, ನಾವೇ ಅನುಭವಿಸ್ಬೇಕು, ನಾವೇ ಈ ಸ್ಥಿತಿಯಲ್ಲಿ ಪಾಸ್ ಆಗಬೇಕು. ಪ್ರತಿಯೊಬ್ಬರ ಪೇಪರ್ಗಳು ಡಿಫ್ರೆಂಟ್, ಒಬ್ರಿಗಿದ್ದದ್ದು ಇನ್ನೊಬ್ರದ್ದು ಇಲ್ಲ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಆದರೆ ಪಾಸ್ ಅಂಕು ಆಗಬೇಕು ಅಂದರೆ ಸ್ಥಿತಿ ಕಾಪಾಡ್ಕೋಬೇಕು, ಸತ್ಯುಗಿ ಸಂಸ್ಕಾರವನ್ನು ಬಳಸಬೇಕು. ಇಂಥದನ್ನು ಮಾಡಿದಾಗ ಮಾತ್ರ ನನಗೆ ಸತ್ಯುಗದಲ್ಲಿ ಎಂಟ್ರಿ. ಅಂದರೆ ಫುಲ್ ಪಾಸ್ ಆದವ್ರಿಗೆ ಗೊತ್ತಲ್ಲ ಪದವಿಗಳು ಹೇಗೆ ಹೇಗೆ ಸಿಗುತ್ತೆ. ಸ್ಥಿತಿಯಲ್ಲಿ ಫುಲ್ ಪಾಸ್ ಆದವ್ರಿಗೆ ಎಷ್ಟು, ಕಡಿಮೆ ಪಾಸ್ ಆದವ್ರಿಗೆ ಎಷ್ಟು, ಫೇಲ್ ಆದವ್ರಿಗೆ ಏನು, ನಮಗೆಲ್ಲ ಬಾಬಾರವರು ಹೇಳಿದ್ದಾರೆ. ಆ ರೀತಿಯ ಸ್ಥಿತಿಯ ಪರೀಕ್ಷೆ ಇದು. ನಾನು ಎಷ್ಟರ ಮಟ್ಟಿಗೆ ಮುರಳಿ ನೆನ್ಪಿಟ್ಕೊಂಡಿದ್ದೀನಿ, ಎಷ್ಟರ ಮಟ್ಟಿಗೆ ಮುರಳಿ ರಿಪೀಟ್ ಮಾಡ್ತೀನಿ, ಇದು ಪರೀಕ್ಷೆ ಅಲ್ಲ. ಲೌಕಿಕ ಪರೀಕ್ಷೆಯಲ್ಲಿ ಪಾಠವನ್ನು ಎಷ್ಟು ನೆನ್ಪಿಟ್ಕೊಂಡಿದ್ದೀವಿ ಅದ್ರ ಮೇಲೆ ಪರೀಕ್ಷೆ. ಇದು ನಮ್ಮದು ಅಲೌಕಿಕ ಪರೀಕ್ಷೆ, ಇದು ನಮಗೆ ಪ್ರಾಕ್ಟಿಕಲ್ ಎಕ್ಸಾಮ್. ನನ್ನ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ನಾನು ಜ್ಞಾನವನ್ನು ಎಷ್ಟು ಬಳಸಿದ್ದೀನಿ, ಎಷ್ಟು ಸ್ಥಿತಿಯನ್ನು ಕಾಪಾಡ್ಕೊಳ್ಳೋಕೆ ಯೂಸ್ ಮಾಡ್ಕೊತಾ ಇದ್ದೀನಿ, ಇದು ನಮ್ಮ ಪರೀಕ್ಷೆ. ಇದರಲ್ಲಿ ನಾವು ಪಾಸ್ ವಿತ್ ಹಾನರ್ ಆಗಬೇಕು. ಅಲ್ಲಿವರೆಗೂ ಪರೀಕ್ಷೆಗಳು ಒಂದಲ್ಲ ಒಂದು ರೂಪದಲ್ಲಿ ಬರುತ್ತೆ, ಎಲ್ಲ ರೂಪದಲ್ಲೂ ಪರೀಕ್ಷೆ ನಡೆಯುತ್ತೆ. ಹಣಕಾಸಿನ ವ್ಯತ್ಯಯ, ಸಂಬಂಧಗಳ ಪ್ರಾಬ್ಲಮ್, ಮಾನಸಿಕ ತೊಂದರೆಗಳು, ದೈಹಿಕ ತೊಂದರೆಗಳು, ಇನ್ನೂ ಅನೇಕ ಎಲ್ಲ ರೀತಿಯಿಂದನೂ ಪ್ರಾಬ್ಲಮ್ಸ್ಗಳು ಸವಾಲುಗಳಾಗಿ ಬರುತ್ತೆ. ಪ್ರಾಬ್ಲಮ್ಸ್ ಅಂತ ಹೇಳೋದು ಬೇಡ, ಸವಾಲುಗಳಾಗಿ ಬರುತ್ತೆ. ಈ ಪರೀಕ್ಷೆಗಳನ್ನು ನಾವು ಎದುರಿಸ್ಬೇಕು. ಸರಿಯಾಗಿ ಉತ್ತರ ಬರೀಬೇಕಂದ್ರೆ ಸ್ಥಿತಿ ಸ್ಥಿತಿ ಇಟ್ಕೊಂಡು ನಿಂತ್ಕೊಳ್ಳೋದೇ ನಮಗೆ ಸರಿಯಾದ ಉತ್ತರ. ಇದರಲ್ಲಿ ಪಾಸಾದರೆ ನಾವು ಸತ್ಯುಗಕ್ಕೆ ಎಂಟ್ರಿಯನ್ನು ಪಡ್ಕೋತೀವಿ. ಫೇಲಾದರೆ ತ್ರೇತಾಯುಗ. ಅದಾದಮೇಲೆ ಅದರಲ್ಲೂ ಕೂಡ ಅನೇಕ ವಿಭಾಗಗಳು, ಪದವಿಗಳಿರುತ್ತೆ, ಅದು ಬೇರೆ ವಿಚಾರ. ಓಂ ಶಾಂತಿ.